ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to Ruchi Malenadu. ನಾನು ನಿಮ್ಮ ಮಲೆನಾಡ ಮಧು. ಇವತ್ತೊಂದು ಬೆಳಗಿನ ತಿಂಡಿ ಈಸಿಯಾಗಿ ಆಗುವಂಥದ್ದು, ಮಕ್ಕಳ ಲಂಚ್ ಬಾಕ್ಸಿಗಾಗಿರ್ಬೋದು, ನಮಗಾಗಿರ್ಬೋದು, ಟೆನ್ಷನ್ ಇಲ್ದಲೇ ಮಾಡ್ಕೊಳ್ಳುವಂತಹ ದೋಸೆ, ಈಸಿ ದೋಸೆ, ಓಡ್ ದೋಸೆ ಅಂತಲೇ ಕರಿಬೋದು. ಓಡ್ ದೋಸೆ, ಬನ್ ದೋಸೆ ಅಥವಾ ಸಾಫ್ಟ್ ದೋಸೆ ಅಂತಲೇ ಹೇಳ್ಬೋದು. ಇದನ್ನು ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ಮೊದಲಿಗೆ ಒಂದು ಕಪ್ಪು ಅಕ್ಕಿ ತೊಗೊಂಡಿದ್ದೀನಿ. ಅದೇ ಕಪ್ಪಿಗೆ ಅರ್ಧ ಕಪ್ಪಾಗೋಷ್ಟು ಅನ್ನನ ತೊಗೋಬೇಕಾಗುತ್ತೆ. ನೋಡಿ, ಒಂದು ಕಪ್ಪಾಗೋಷ್ಟು ಅಕ್ಕಿನ ನೆನೆಸಿಟ್ಕೊಳ್ತೀನಿ ನಾಲ್ಕು ಗಂಟೆಗಳ ಕಾಲ. ಅನ್ನನ ಒನ್ ಅವರು ಮೊದಲು ನೆನೆಸ್ಬೇಕಾಗತ್ತೆ. ಅಕ್ಕಿ ರುಬ್ಬಕ್ಕೂ ಮೊದಲು ಒಂದು ಗಂಟೆ ಮಾತ್ರ ನೆನೆಸ್ಕೊಳ್ಳಿ, ನಾಲ್ಕು ಅವರ್ ನೆನೆಯೋದೇನು ಬೇಡ ಅನ್ನ. ನೋಡಿ, ಒನ್ ಅವರ್ ನೆನೆಸಿದ್ದೀನಿ. ಅಕ್ಕಿ ಮಾತ್ರ ನಾಲ್ಕು ಅವರ್ ನೆನೆಸ್ಕೊಂಡಿದ್ದೀನಿ. ಒಂದು ಲೋಟಕ್ಕೆ ಅರ್ಧ ಲೋಟ ಅನ್ನ. ನೀವು ಯಾವುದೇ ಮೆಜರ್ಮೆಂಟಲ್ಲಿ ತೊಗೊಂಡ್ರೂ ಒಂದಿಷ್ಟು ಅರ್ಧ ತೊಗೊಳ್ಳಿ. ನೋಡಿ, ರುಬ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ನೈಟೆಲ್ಲ ಇಡಬೇಕಾಗುತ್ತೆ. ಒಂದು ಎಂಟು ಅವರು ಫಾರ್ಮ್ ಆಗಬೇಕಿದ್ದು. ನೆಕ್ಸ್ಟು ಮಾರನೇ ದಿನ ದೋಸೆ ಹಾಕೋಬೇಕಾಗುತ್ತೆ. ಉಪ್ಪೆಲ್ಲ ಹಾಕಿರ್ತೀವಲ್ಲ, ಏನೂ ಹಾಕೋದು ಬೇಡ. ನೋಡಿ, ಸ್ವಲ್ಪ ಉಬ್ಬಿದೆ. ಸೋಡಾ ಪುಡಿ ಹಾಕಿಲ್ಲ, ಉದ್ದಿನಬೇಳೆ ಹಾಕಿಲ್ಲ, ಅವಲಕ್ಕಿ ಹಾಕಿಲ್ಲ, ಏನಿಲ್ಲ. ಅಕ್ಕಿ ಮತ್ತು ಅನ್ನದಲ್ಲಿ ಮಾಡುವಂತಹ ಈಸಿ ದೋಸೆ ಇದು. ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಇದು ಯಾವುದೇ ಒಂದು ತ ಸಾಗು, ಸಾಂಬಾರು, ಚಟ್ನಿಗೂ ಸೂಟ್ ಆಗುತ್ತೆ ಈ ದೋಸೆ. ಆಲೂಗೆಡ್ಡೆ ಪಲ್ಯ ಆಗಿರ್ಬೋದು, ರಾತ್ರಿ ಮಿಕ್ಕಿದ ಸಾಂಬಾರು ಆಗಿರ್ಬೋದು, ಎಲ್ಲದಕ್ಕೂ ಸೂಟ್ ಆಗುತ್ತೆ ಈ ದೋಸೆ. ಇದ್ರ ಜೊತೆ ಕಾಯಿ ಹಾಲು ಸಹ ಸೇರಿಸಿ ಮಾಡ್ತೀವಿ. ಇದನ್ನು ನಾನು ಸೇ ತೋರಿಸಿಲ್ಲ. ಕಾಯಿ ಅಥವಾ ಕಾಯಿ ಹಾಲು ಯಾವ್ದಾದ್ರು ಆ್ಯಡ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ಈ ಥರ ದಪ್ಪವಾಗೆ ಹುಯ್ಕೋಬೇಕಾಗತ್ತೆ, ಸ್ಪ್ರೆಡ್ ಮಾಡಲಿಕ್ಕೆ ಹೋಗಬೇಡಿ ಹಂಚಿಗೆಲ್ಲ. ದಪ್ಪ ಇದ್ರೇ ಬೆಣ್ಣೆ ಹಾಕ್ಕೊಂಡು ತಿನ್ನಲಿಕ್ಕೆ ತುಂಬ ಟೇಸ್ಟ್ ಇದು. ಟೊಮೊಟೊ ಗೊಜ್ಜಿಗೂ ಸಹ ಸೂಪರ್ ಕಾಂಬಿನೇಷನ್ ಇದು. ರಾತ್ರಿ ಮಿಕ್ಕಿದ್ದು ತಂಗ್ಳು ಸಾರಿಗಂತೂ ಹೇಳಿ ಮಾಡಿಸಿದ ದೋಸೆ ಇದು. ಫ್ರೆಂಡ್ಸ್, ನೀವು ಮಾಡಿ ಮಾಡಿ ನೋಡ್ಕೊಳ್ಳಿ ಹೇಗಿತ್ತು ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ಈಗ ಮಕ್ ಬೆಳಗ್ಗೆ ಲಂಚ್ ಬಾಕ್ಸಿಗೆ ಮಕ್ಕಳಿಗೆ ಏನು ಮಾಡಬೇಕು ಅಂತ ಇರ್ತೀವಲ್ಲ, ಉದ್ದಿನಬೇಳೆ ಬೇಡ, ಅವಲಕ್ಕಿ ಬೇಡ, ಸೋಡಾ ಪುಡಿ ಬೇಡ, ಈಸ್ಟ್ ಬೇಡ, ಯಾವುದು ಬೇಡ. ಎಷ್ಟು ಚೆನ್ನಾಗಿ ಉಬ್ಬಿದೆ. ರಾತ್ರಿ ರುಬ್ಬಿಟ್ರೆ ನೋಡಿ, ಎದೆ ಉರಿ ಆಗೋದು ಮತ್ತೊಂದು ಏನೂ ಆಗೋದಿಲ್ಲ. ಈ ಥರ ಒಂದು ದೋಸೆಗಳು ಮಾಡ್ಕೊಳ್ಳಿ. ನೀರು ದೋಸೆ, ಈ ಥರ ದೋಸೆಗಳು ಒಳ್ಳೆಯದು ಆರೋಗ್ಯಕ್ಕೆ. ಉದ್ದಿನಬೇಳೆ ದೋಸೆ ಆದರೆ ಗ್ಯಾಸ್ಟ್ರಿಕ್ ಆಗುತ್ತೆ, ಹಾಗಾಗಿ ಅದನ್ನು ಉಪಯೋಗಿಸೋದು ಸ್ವಲ್ಪ ಕಷ್ಟನೇ. ಈ ಥರದೊಂದು ದೋಸೆಗಳು ಮಾಡಿ ನೋಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ, ಮಕ್ಕಳಿಗೂ ಖುಷಿಯಾಗುತ್ತೆ. ಈ ಥರ ಬೆಣ್ಣೆ ಹಾಕಿ ತುಪ್ಪನಾದರೂ ಬಳಸ್ಕೋಬೋದು. ಬೆಣ್ಣೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ಈ ದೋಸೆಗೆ. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾಯಿದೆ ದೋಸೆ, ಸ್ವಲ್ಪನೂ ಅಂಟೋದಿಲ್ಲ. ನಾನ್ ಸ್ಟಿಕ್ಕಲ್ಲೂ ಸಹ ನೀವು ಹಾಕೋಬೋದು, ಯಾವುದ್ರಲ್ಲಾದ್ರು ಹಾಕೋಬೋದು. ಎದ್ದೇಳುತ್ತೆ ದೋಸೆ, ಅಂಟೋದಿಲ್ಲ. ನಾನು ಕೆಂಪು ಚಟ್ನಿ ಮಾಡ್ಕೊಂಡಿದ್ದೀನಿ, ಬೆಣ್ಣೆ ಇತ್ತಲ್ಲ ಅಂತೇಳಿ. ತುಂಬ ಚೆನ್ನಾಗಿರುತ್ತೆ ಕಡಲೆಬೇಳೆ ಚಟ್ನಿ ಇದು, ಕೆಂಪು ಕಡಲೆಬೇಳೆ ಚಟ್ನಿ ಇದು. ನಿಮಗೆ ಹಸಿರು ಮೆಣಸಿನ್ಕಾಯಿ ಚಟ್ನಿನೂ ಇಷ್ಟ ಅಂತಂದರೆ ಅದನ್ನು ಮಾಡ್ಕೊಳ್ಳಿ. ನೀವು ಒಂದು ಸಲ ಮಾಡಿ ನೋಡಿ, ಕಮೆಂಟಲ್ಲಿ ತಿಳಿಸಿ. Thank you for watching.